ಎಷ್ಟೋ ದಿನಲೇ ಬರ್ಬೇಕಂತಿದ್ದೆ, ಇವತ್ತು ಕಲ್ತು ಬಂತು.
ಮೊದಲನೇ ಬಂದಿದ್ದೆ, ರಾತ್ರಿ ಬಂದಿದ್ದೆ. ನಮ್ಮ ಹೆಸರು?
ತಾವು ಪೂಜಾರಲ್ಲ? ನಿಮ್ಮ ಶರಣು ವಸ್ತ್ರದು ಶಾಬಾದ್. ಇವತ್ತು ನಾನು ಸೇಡಂ ತಾಲೂಕಿನಲ್ಲಿರ್ತಕ್ಕಂಥ ಶಿವಶರಣವರ ಬಸವಣ್ಣನವರಿಗೆ ಮಾಡಿಕೊಟ್ಟಿರ್ತಕ್ಕಂಥ ಪಾದುಕೆಗಳ ದಂಪತಿಗಳ, ಹಳೆಯ ದಂಪತಿಗಳ ಬಸವಣ್ಣನಿಗೆ ಒಪ್ಪಿಸಿರ್ತಕ್ಕಂಥ ಪಾದುರಕ್ಷೆಗಳ ಪಾದುಕೆಗಳ ಈ ಒಂದು ಪವಿತ್ರವಾದಂಥ ಕ್ಷೇತ್ರವಾಗಿರ್ತಕ್ಕಂಥ ಬಿಜನಹಳ್ಳಿಯಿಂದ ನಾನು ಈ ಒಂದು ದಿವ್ಯ ದರ್ಶನವನ್ನು ತಮಗೆ ಮಾಡ್ತಾ ಇದ್ದೀನಿ. 12ನೇ ಶತಮಾನದಲ್ಲಿ ಯಾವಾಗ ಬಸವಣ್ಣನವರು ಹರಳಯ್ಯನವರನ್ನು ಶರಣು ಶರಣಾರ್ಥಿ ಅಂತ, ಶರಣು ಅಂತಂದರೆ ಅವರು ಶರಣು ಶರಣಾರ್ಥಿ ಅಂದದಕ್ಕೆ ಅವ್ರಿಗೆ ಏನು ಕಾಣಿಕೆ ಕೊಡಬೇಕು ಅಂತಕ್ಕಂಥ ಒಂದು ಚಿಂತನೆಯಲ್ಲಿದ್ದಾಗ ಈ ಒಂದು ಭಕ್ತಿಯನ್ನು ಹೇಗೆ ಸಲ್ಲಿಸಬೇಕು ಅಂತ ವಿಚಾರ ಮಾಡಿದಾಗ ಇಬ್ಬರು ದಂಪತಿಗಳು ಕೂಡಿ ತಮ್ಮ ಎಡ ಮತ್ತು ಬಲ ತೊಡೆಯ ಒಂದು ಚರ್ಮದಿಂದನೇ ಬಸವಣ್ಣನವರಿಗೆ ಪಾದುಕೆಗಳನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು ಇದೇ ಸ್ಥಳದಲ್ಲಿ. ಈ ಒಂದು ಕೊಟ್ಟಿರ್ತಕ್ಕಂಥ ಪಾದುಕೆಗಳನ್ನು ಬಸವಣ್ಣವರು ಅವರು ತಮ್ಮ ತಲೆಯ ಮೇಲೆ ಇಟ್ಟುಕೊಂಡು ಆ ಒಂದು ಭಕ್ತಿಗೆ ಒಂದು ಸಮರ್ಪಣೆ ಸಲ್ಲಿಸಿರ್ತಕ್ಕಂಥ ಈ ಒಂದು ಪವಿತ್ರವಾದಂಥ ಈ ಜಾಗ, ಈ ಒಂದು ಸ್ಥಳ ಇಲ್ಲಿ ನೋಡ್ಬೋದು. ಇಲ್ಲಿ ಸ್ವರ್ಣೀಯರಾದ ಮಧುವರಸರ ರೋಗವನ್ನು ನಿವಾರಿಸಲು ಹರಳಯ್ಯನವರು ತಮ್ಮ ಕಾಯಕ ಕುಂಡದ ನೀರನ್ನು ಧಾರೆ ಎರೆದು ರೋಗ ಹೋಗಲಾಡಿಸಿದರು ಅಂತ. ಯಾಕಂದರೆ ಯಾವಾಗ ಸರ್ವಣೀಯರಿಗೆ ಒಂದು ರೋಗ ಬಂದಾಗ ಆ ಒಂದು ಅವರ ಕಾಯಕ ಕುಂಡದ ನೀರನ್ನು, ಆ ಚರ್ಮವನ್ನು ನೆನೆ ಇಡ್ತಕ್ಕಂಥ ಆ ಒಂದು ಕುಂಡದ ನೀರಿನಿಂದ ಆ ನೀರನ್ನು ಸಿಂಪಡಿಸಿದರೆ ಆ ಒಂದು ರೋಗವನ್ನು ನಿವಾರಣೆ ಆಗಿರ್ತಕ್ಕಂಥ ಒಂದು ಪವಾಡನ ಕೂಡ ಅದು ಇಂಥ ಒಂದು ಸ್ಥಳದಲ್ಲೇ ನಡೆದಿರುತ್ತೆ. ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಸ್ಥಳ ನಮ್ಮ ಕಲ್ಯಾಣ ಕರ್ನಾಟಕದ 12ನೇ ಶತಮಾನದ ಬಸವಣ್ಣನವರ ಒಂದು ಇಂಥ ಒಂದು ಸ್ಥಳ ಬಿಜನಹಳ್ಳಿ ನಮ್ಮ ಊರು, ನಮ್ಮ ತಾಲೂಕದಲ್ಲಿ ಅಂತಂದರೆ ಇಂಥ ಒಂದು ಪವಿತ್ರವಾದಂಥ ಕ್ಷೇತ್ರ, ಇಂಥ ಒಂದು ಶರಣರ ಅಂಥ ಮಹಾತ್ಮರ ಒಂದು ಜೀವನ ಚರಿತ್ರೆಯ ಒಂದು ಒಂದು ಸ್ಮರಿಸ್ತಕ್ಕಂಥ ಒಂದು ಸ್ಥಳ ಈ ಒಂದು ಬಿಜನಹಳ್ಳಿ. ಇದ್ರ ಬಗ್ಗೆ ಹೆಚ್ಚಿನ ಸಂಕ್ಷಿಪ್ತವಾದಂಥ ಮಾಹಿತಿಯನ್ನು ಇಲ್ಲಿ ಅರ್ಚಕರಾಗಿರ್ತಕ್ಕಂಥ ನಮ್ಮ ಹೆಸರು ಬಸವರಾಜ್ ಅವರು ಈ ಒಂದು ಸ್ಥಾನದ ಬಗ್ಗೆ ಹೇಳ್ತಾರೆ.
ಬಸವರಾಜ್.
ಸ್ವಲ್ಪ ಅವರಿಂದ ಕೂಡ ಈ ಒಂದು ಇದರ ಬಗ್ಗೆ ಮಾಹಿತಿಯನ್ನು ಕೇಳೋಣ.
12ನೇ ಶತಮಾನದಾಗ ಏನು ಪಾದಿಕೆಗಳು ಅಂತ ಹೇಳಾರಲ್ಲ, ಬಸವಣ್ಣರು ಅರ್ಪಿಸಿರ್ತಕ್ಕಂಥ ಬಸವ ಕಲ್ಯಾಣ, ಅಲ್ಲಿ ಬಸವ ಕಲ್ಯಾಣದಲ್ಲಿ ಏನು ಇದು ಕ್ರಾಂತಿ ಏನಾಯ್ತಲ್ಲ, ಕ್ರಾಂತಿ ಆದ ಹೊತ್ತಿಗೆ ಈ ಮನೆತನದಾಗ ಇದ್ದಿರ್ತಕ್ಕಂಥ ನಮ್ಮ ಮುತ್ಯನ ಹೆಸರು ಇದು ನಂದು 14ನೇ ತಲೆ.
ಹಾಂ.
ನಮ್ಮ ಮನೆತನದಾಗ ನಂದು 14ನೇ ತಲೆ.
ಓಹ್, ಇವ್ರದ್ದು ನಿಮ್ಮ 14ನೇ ತಲೆ. ಹಾಂ
ಯಾಕಂದ್ರೆ ಒಂದು ಮನುಷ್ಯ 100 ವರ್ಷ ಅಂತ ಆಯುಸ್ಸು ಹೇಳ್ತಾರೆ.
ಹಾಂ ಹಾಂ
ಆದ್ರೆ ಈಗಿನ ನಾವು ನೀವು ಹೋಗೋದು 50 ಇಲ್ಲ 60.
ಹೌದು.
ಅವಾಗ ಹಿಂದಿನವ್ರು ಹೋಗ್ಯಾರ ಅವರು.
ಹ್ಞೂ
ಆ ನಮ್ಮ ಸಿಸ್ಟಮ್ನಾಗ ಅವರು ಶರೀರನಾಗ ಇಟ್ಕೊಂಡು ಹೋಗ್ಯಾರ, ಅವ್ರು ಮಾಡ್ಲಕ್ಕೂ ಮಾಡ್ಯಾರ ಕಾಯಕ. ಆದಾಗ ಕ್ರಾಂತಿ ಆದ ಹೊತ್ತಿಗೆ ಅವನು ತೊಗೊಂಡು ಬಂದವನ ಹೆಸ್ರು ಸಿದ್ದಪ್ಪ, ಇಲ್ಲಿ ನಮ್ಮ ಮನೆತನದಾಗ ಇದ್ದವನ ಹೆಸ್ರು ನಮ್ಮ ಮುತ್ಯನ ಹೆಸರು, ನಮ್ಮ ಮುತ್ಯ ಅಂತಂದ್ರೆ 14 ತಲೆ ಹೇಳಿದ್ರಲ್ಲ, ಅವ್ರ ಹೆಸ್ರು ಸಿದ್ದಪ್ಪ.
ಹ್ಞೂ ಅಚ್ಚ.
ಇಬ್ಬರ ಹೆಸರು ಒಂದೇ ಇತ್ತು. ಒಂದೇ ಇರೋದ್ರಿಂದ ಅವ್ರ ಪೆಟ್ಟಿಗೆ ಇವ್ರ ಕೈಯಾಗ ಕೊಟ್ಟು ಹೋದರು. ಅದು ಈಗ ಸದ್ಯಕ್ಕೆ ಬರಲ್ಲ, ಅದು ಬಹುಕಾಲ ಹೋಗ್ತದೆ.
ಹಾಂ.
ಮಕ್ಕಳು, ಮರಿ ಮೊಮ್ಮಕ್ಕಳು, ಕಿರಿ ಮೊಮ್ಮಕ್ಕಳು ಎಲ್ಲ ಹೋದ್ಮೇಲೆ ಅವಾಗ ಲಾಸ್ಟಿಗೆ ಬೆಳಕಿಗೆ ಬರ್ತದೆ. ಅಲ್ಲಿ ತನಕ ಬರಲ್ಲ. ಇದು ಜೋಪಾನದಾಗ ಮನೆ ಇತ್ತಲ್ಲ, ಮ್ಯಾಲೆ ಜಂತಿ ಕಟ್ತೀವಿ ಇಲ್ಲೇ, ಜಂತಿ ಕಟ್ಟಿ ಅಲ್ಲಿ ಇಡ್ತೀವಿ.
ಹ್ಞೂ. ಹಾಂ
ಅಂದ್ರೆ ಪೆಟ್ಟಿಗೆಗೆ ಪೂರ ಅವಾಗ ಏನು ಪೆಟ್ಟಿಗೆ ಕಾಣ್ತಿದ್ದಿಲ್ಲ.
ಹಾಂ ಹಾಂ
ಈಗ ಸಿರಿಗೆರೆ ತರಳಬಾಳು ಏನು ಮಾಡಿಸ್ಕೊಟ್ರಲ್ಲ, ಅದು ಶ್ರೀಗಂಧದ ಕಟ್ಟಿಗೆ ಮಾಡಿಸ್ಕೊಟ್ಮೇಲೆ ಗ್ಲಾಸ್ನಾಗ ಇಟ್ಟಿವಿ.
ಹಾಂ ಹಾಂ
ಈಗ ಎಲ್ಲರೂ ನೋಡೋಂಥ ಸೌಭಾಗ್ಯ ಒದಗಿಸಿ ಕೊಟ್ಟಾರ.
ಹಾಂ. ಹ್ಞೂ ಹ್ಞೂ.
ಮೊದಲು ಈ ಪೆಟ್ಟಿಗೆಗೆ ಇರ್ತಿದ್ವು.
ಹಾಂ ಹಾಂ
ಮ್ಯಾಲೆ ಅದು ಬರೋದ ಪೆಟ್ಟಿಗೆಗೆ ನಮಸ್ಕಾರ ಮಾಡಿ ಹೋಗ್ತಿದ್ರು. ಏನೂ ಯಾರಿಗೇನು ಗೊತ್ತಾಗ್ತಿದ್ದಿಲ್ಲ.
ಹಾಂ. ಅಚ್ಚ ಅಚ್ಚ.
ಅದು ಹಿಂದೆ ಬಂದಿರತಕ್ಕಂಥ DC, tahsildar, AC ಅವರಿಂದ ಆ ಮುತ್ಯಾರಿಂದ ಬಂದಮೇಲೆ ಅವ್ರಂದರು ಅವ್ರಿಗೆ ಇನ್ನೂ ಆಟ ಆದ್ರೆ ಕನ್ಫರ್ಮ್ ಇದ್ದಿಲ್ಲ ಅದು.
ಹ್ಞೂ ಹ್ಞೂ ಹ್ಞೂ.
ಇದು ಲ್ಯಾಬಿಗೆ ಒಯ್ದಿದ್ರು, ಪೂರ ಒಯ್ದಿಲ್ಲ, ಸ್ವಲ್ಪ ಸುಮ್ಮನೆ ಮ್ಯಾಲಿನ ತುಕಡಿ ತಟಕ್ಕೆ ಒಯ್ದು ಪಾದಕೆಗಳು ಮ್ಯಾಲಿನ ತುಕಡಿ ಇಷ್ಟೇ ಒಯ್ದು.
ಓಹೋ ಹೋ. ಹಾಂ ಹಾಂ ಹಾಂ. ಪಾದುಕೆಗಳು. ಹಾಂ ಹಾಂ.
ಅವಾಗ ಈಗ ಗುಲ್ಬರ್ಗ ಆಗ್ಯದ ಯೂನಿವರ್ಸಿಟಿ, ರಾಯಚೂರು ಆಗ್ಯದ, ಈಗ ಧಾರವಾಡನೂ ಆಗ್ಯದ.
ಹೌದು ಹೌದು ಹೌದು.
ಮೊದಲು ಇದ್ದದ್ದು ಓನ್ಲಿ ಇದ್ದದ್ದು ಮೈಸೂರು ಒಂದೇ ಇತ್ತು.
ಮೈಸೂರು ವಿಶ್ವವಿದ್ಯಾಲಯ.
ಆ ಮೈಸೂರು ವಿಶ್ವವಿದ್ಯಾಲಯ ಒಯ್ದು ಟೆಸ್ಟ್ ಮಾಡಿದರು.
ಹ್ಞೂ
ಇಲ್ಲಿಗೆ ಬಂದು 150 ಬರೇ ಕಾರ್ಗಳು. ಆ ಹೋದ ಕಾರ್ಗಳು ಅಲ್ಲಿಗೆ ಹೋಗೋದು.
ಹ್ಞೂ
ಇವು ನಮ್ಮ ತಂದೆಯರಿಗೆ ನಮ್ಮ ಮುತ್ಯಾರು ಕುಂದಿರ್ಸ್ಕೊಂಡು ಹೋದರು. ಶಿವಶರಣಪ್ಪ ಅದು ನನ್ನ ಕಾರಾಗ ಕೊಡು, ಮತ್ತೆ ಇಲ್ಲಿಗೆ ತರನಿ. ಅಲ್ಲಿ ಹೋಗಿ ಟೆಸ್ಟ್ ಮಾಡೋದಕ್ಕೆ ಈಗ ಬಂಗಾರ ಹೊಡೆದಂಗೆ
ಹ್ಞೂ
ಆ ಸಿಸ್ಟಮ್ ಇತ್ತು. ವಜ್ರ ಹೊಡೆದ ಇದು ಹೊಡೆದ. ಯಾಕಂದ್ರೆ ಈಗ ಮನುಷ್ಯನ ತಗೊಂಡು ಭಾಳ ಇರಲ್ಲ, ಸ್ಮೂತ್ ಇರುತ್ತೆ.
ಹ್ಞೂ. ಹೌದು ಹೌದು ಹೌದು. ಹಾಂ.
ಹಳ್ಳಿಕ್ಕಿಂತ ಭಾಳ ಸ್ಮೂತ್ ಇರುತ್ತೆ.
ಅವ್ರ ಧರ್ಮಪತ್ನಿ ಕಲ್ಯಾಣಮ್ಮ.
ಹರಳಯ್ಯ ಕಲ್ಯಾಣಮ್ಮ.
ಅಚ್ಚ ಅಚ್ಚ.
ಇವ್ರೇನು ಬಸವಣ್ಣವ್ರಿಗೆ ಅಂದರೆ ಇಬ್ಬರು ಹೆಂಡ್ರು ಅವ್ರಿಗೆ, ಗಂಗಾಂಬಿಕೆ, ನೀಲಾಂಬಿಕೆ ಅಂತ.
ಹಾಂ ಹೌದು, ಗಂಗಾಂಬಿಕೆ ನೀಲಾಂಬಿಕೆ ಅಂತ.
ಇವರು ಬಸವರಾಜ್ ಅಂತಾರೆ. ಇವರು 14ನೇ ತಲೆಯ ಪೂಜೆ.
ಹ್ಞೂ.
ಇವರು ಈ ಒಂದು ಗುಡಿಯ ಮನೆತನದ ಏನದಲ್ಲ ಪೂಜೆಯನ್ನು ಮಾಡ್ತಕ್ಕಂಥವ್ರು 14ನೇ ತಲೆಯದವರಂತೆ.
ಮನೆತನದಾಗ 14ನೇ.
ಇದು ಬಹಳ ಅದ್ಭುತವಾದ ಪವಾಡವಾಗಿರ್ತಕ್ಕಂಥ ಸ್ಥಳ ಅಂತ. ಹೀಗೆ ಇಂಥ ಒಂದು ಹತ್ತು ಹಲವು ವಿಶೇಷಗಳು ಕೂಡ ನಮ್ಮ ಒಂದು ಕಲ್ಯಾಣ ಕರ್ನಾಟಕದಲ್ಲಿ ಒಂದು ನಡೆದಂಥ ಕಲ್ಯಾಣದ ಕ್ರಾಂತಿಯಲ್ಲಿ ನಡೀತಕ್ಕಂಥ ಬಹಳಷ್ಟು ಇಂಥ ಸ್ಥಳಗಳು ನಮ್ಮ ಒಂದು ಭಾಗದಲ್ಲಿದೆ. ಈ ಒಂದು ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥ ಇವರಿಗೆ.